ಮಜ್ಜಿಗೆ ಸಾರು ಅಂತೂ ತಿಂದಿರ್ತೀರಿ. ಉತ್ತರ ಭಾರತದ ಪ್ರಸಿದ್ಧ ಪ ಕಡಿ ಪಕೋಡ, ಈ ರುಚಿ ಒಮ್ಮೆ ನೋಡಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಕಡಿ ಪಕೋಡ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದು ಅನ್ನದ ಜೊತೆಗೆ ಸೂಪರ್ ಆಗಿರುತ್ತೆ. ಹಾಗಿದ್ರೆ ಬನ್ನಿ ಈ ಪ ಕಡಿ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಇಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲ್ನಲ್ಲಿ ಇಲ್ಲಿ ಒಂದು ಬೌಲಷ್ಟು ನಾನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಇದರಲ್ಲಿ ಅರ್ಧ ಕಡಲೆ ಹಿಟ್ಟು ನಾವು ಪಕೋಡ ಮಾಡಲಿಕ್ಕೆ ಬಳಸ್ತೀನಿ, ಇನ್ನೂ ಅರ್ಧ ಹಿಟ್ಟು ನಾವು ಕಡಿ ಮಾಡಲಿಕ್ಕೆ ಬಳಸ್ತೀನಿ. ಈಗ ಅರ್ಧ ಹಿಟ್ಟು ಇಲ್ಲಿ ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನಾನು ಓಂಕಾಳು ಒಂದು ಕಾಲು ಟೀ ಸ್ಪೂನಷ್ಟು ಕೈ ಮೇಲೆ ಹಾಕಿ ಈ ರೀತಿಯಾಗಿ ತಿಕ್ಕಿ ಇದರ ಒಳಗಡೆ ಹಾಕ್ತಾಯಿದ್ದೀನಿ. ಹಾಗೆಯೇ ಇದರಲ್ಲಿ Kasuri methi ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೇನೂ ಕೂಡ ಮಾಡಬಹುದು. ಹಾಗೆಯೇ ಹಿಂಗು ಮತ್ತು ಹಸಿ ಶುಂಠಿ ಸ್ವಲ್ಪ ತುರಿದು ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಒಮ್ಮೆಲೆ ನೀರು ಹೆಚ್ಚು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ನೀರು ಹಾಕಿ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಇದು ಬೋಂಡ ಮಾಡಲಿಕ್ಕೆ. ಇದನ್ನು ಮುಚ್ಚಿ ನಾವು ಪಕ್ಕಕ್ಕೆ ಇಡೋಣ. ಈಗ ಇಲ್ಲಿ ನಾವು ಕಡಿ ಮಾಡಲಿಕ್ಕೆ ನಾವೇನ ಅರ್ಧ ಬೌಲಷ್ಟು ಹಿಟ್ಟು ಉಳಿಸ್ಕೊಂಡಿದ್ವಲ್ಲ, ಆ ಹಿಟ್ಟು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದರಲ್ಲಿ ನಾನು ಮಜ್ಜಿಗೆ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಮೊಸರು ಇದ್ದರೆ ಮೊಸರು ನೀವು ಎರಡು ಕಪ್ಪಷ್ಟು ಇಲ್ಲಿ ಹಾಕಬಹುದು. ನಾನು ಮಜ್ಜಿಗೆ ಎರಡು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ಅರಿಶಿನ, ಹಾಗೆಯೇ ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರಾನ ಇಲ್ಲಿ ಹಾಕಿ ಈ ಮಿಕ್ಸರ್ನಲ್ಲಿ ಹಾಕಿ ಈ ರೀತಿಯಾಗಿ ನಾನು ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಯಾಕೆಂದರೆ ಕೈಯಿಂದನೂ ಕೂಡ ನೀವು ಮಿಕ್ಸ್ ಮಾಡ್ಬೋದು, ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾವೇನು ನೆನೆಲಿಕ್ಕೆ ಇಟ್ಟಿದ್ದೀವಿ ಎಲ್ಲ ಕಡಲೆ ಹಿಟ್ಟು ಬೋಂಡ ಮಾಡಲಿಕ್ಕೆ, ಅದರಲ್ಲಿ ಧನಿಯಾ ಕಾಳು ಸ್ವಲ್ಪ ಜಜ್ಜಿ ನಾನು ಇದರಲ್ಲಿ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಧನಿಯಾ ಕಾಳು. ಹಾಗೆಯೇ ಸ್ವಲ್ಪ ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಇದರಲ್ಲಿ ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸಬೇಕು. ಈ ರೀತಿಯಾಗಿ ಇದು ಚೆನ್ನಾಗಿ ಹಗುರ ಆಗುವವರೆಗೂ ನಾವು ತಿರುಗಿಸಬೇಕು. ಈಗ ಇಲ್ಲಿ ಅಡುಗೆ ಸೋಡಾ ಸ್ವಲ್ಪ ಹಾಕಿದ್ದೀನಿ, ಒಂದು ಚಿಟಿಕೆಯಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀ ಹಗುರವಾಗಿ ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷನಾದರೂ ನಾವು ಇದನ್ನು ಈ ರೀತಿಯಾಗಿ ತಿರುಗಿಸ್ಕೋಬೇಕು. ಈ ರೀತಿಯಾಗಿ ನಾವು ಚೆನ್ನಾಗಿ ತಿರುಗಿಸಿದಾಗ ಬೋಂಡ ಹಗುರವಾಗಿ ಬರುತ್ತೆ. ಈಗ ನೋಡಿ ಇಲ್ಲಿ ಈ ರೀತಿಯಾಗಿ ನಾನು ಒಂದು ಐದು ನಿಮಿಷ ತಿರುಗಿಸಿ ಇಟ್ಕೊಂಡಿದ್ದೀನಿ, ತಿರುಗಿಸ್ಕೊಂಡಿದ್ದೀನಿ. ಇವಾಗ ಈ ರೀತಿಯಾಗಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಇವಾಗ ಇಲ್ಲಿ ಎಣ್ಣೆ ಬಿಸಿಯಾಗಿದೆ ಏನಂತ ನೋಡೋಣ. ಎಣ್ಣೆ ಕೂಡ ಇಲ್ಲಿ ಬಿಸಿ ಆಗಿದೆ. ಎಣ್ಣೆ ಬಿಸಿ ಆದ ನಂತರ ನಾವು ಮಿಡಿಯಮ್ ಉರಿಯಲ್ಲಿ, ನಾವು ಉರಿಯನ್ನು ಹೆಚ್ಚು ಮಾಡಬಾರ್ದು, ಮಿಡಿಯಮ್ ಉರಿಯಲ್ಲಿ. ಮತ್ತು ಎಣ್ಣೆ ಸ್ವಲ್ಪ ತಗೋಬೇಕು, ಹೆಚ್ಚು ಈ ಬೋಂಡ ಕರಿಲಿಕ್ಕೆ ಹೆಚ್ಚು ಎಣ್ಣೆ ತಗೋಬಾರ್ದು. ನಾವು ಹೆಚ್ಚು ಎಣ್ಣೆಯಲ್ಲಿ ಬೋಂಡ ಹಾಕಿದರೆ ಏನಾಗುತ್ತೆ ಅಂದರೆ ಒಂಥರ ಬಾಲದ ಥರ ಬರುತ್ತೆ. ಬೋಂಡ ಹಾಕಿದ ತಕ್ಷಣ ಇಲ್ಲಿ ಒಂಥರ ಬಾಲದ ಥರ ಈ ಥರ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಸ್ವಲ್ಪನೇ ಎಣ್ಣೆ ನಾವು ಹಾಕಿ ಈ ರೀತಿಯಾಗಿ ಬೋಂಡಾನ ಕರಿಬೇಕು. ಇಲ್ಲಿ ನೀವು ನೋಡ್ಬೋದು, ನೋಡಿ ಒಂದು ಅರ್ಧ ಮುಳುಗಿದೆ ಬೋಂಡ, ಅರ್ಧ ಮೇಲ್ಗಡೆ ಕಾಣ್ತಾ ಇದೆ. ಈ ರೀತಿಯಾಗಿ ಆಗಬೇಕು. ಇಲ್ಲಿ ನೋಡಿ ಯಾವ ರೀತಿ ಹೋಲು ಹೋಲು ಆಗಿದೆ. ಈ ರೀತಿ ಆದರೆ ನಾವು ಕಡಿ ಒಳಗೆ ಈ ಬೋಂಡ ಹಾಕಿದಾಗ ಕಡಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ಬೋಂಡಾನ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಕರಿಬೇಕು ಎಣ್ಣೆಯಲ್ಲಿ ಬೋಂಡ. ಈಗ ಇದನ್ನು ತಿರುಗಿಸಿ ಹಾಕ್ತಾ ಇದ್ದೀನಿ. ಮೀಡಿಯಂ ಉರಿಯಲ್ಲಿ ನಿಧಾನಕ್ಕೆ ನಾವು ಬೋಂಡಾನ ಕರಿಬೇಕು. ಪೊಳ್ಳು ಹಗೂರ ತುಂಬ ಚೆನ್ನಾಗಾಗುತ್ತೆ ಬೋಂಡ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇಲ್ಲಿ ನೋಡಿ ಬೋಂಡ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟ್ನಲ್ಲಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡಿ ಬೋಂಡ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಹಗೂರ ಪೊಳ್ಳಾಗಿದೆ ನೋಡಿ. ನೋಡಿ ಇಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಒಳಗಡೆ ಯಾವ ರೀತಿಯಾಗಿದೆ. ಬಿಸಿ ಇದೆ, ಎಷ್ಟೊಂದು ಪೊಳ್ಳಾಗಿದೆ ನೋಡಿ. ಕಡಲೆ ಹಿಟ್ಟು ಮತ್ತು ಮಜ್ಜಿಗೆಯನ್ನು ಹಾಕಿಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಮತ್ತೆ ನಾನು ಮಜ್ಜಿಗೆ ಎರಡು ಕಪ್ಪಷ್ಟು ಹಾಕಿದ್ದೀನಿ. ಹಾಗೆಯೇ ಎರಡು ಕಪ್ಪಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಇದರಲ್ಲಿ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದಾದ ಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ ಕಾಳನ್ನು ಇಲ್ಲಿ ಹಾಕ್ತಾ ಇದ್ದೀನಿ, ಜಜ್ಜಿ ಹಾಕಿದ್ದೀನಿ. ಹಾಗೆಯೇ ಒಣಮೆಣಸಿನ್ಕಾಯಿ ಎರಡು, ನೀವು ಇಲ್ಲಿ ಹಸಿ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೋಬಹುದು. ಒಣ ಮೆಣಸಿನ್ಕಾಯಿ ಬದಲಿಗೆ ಹಸಿ ಮೆಣಸಿನ್ಕಾಯಿ ಹಾಕಿ. ಹಾಗೆಯೇ ಮೆಂತ್ಯಕಾಳು ಸ್ವಲ್ಪ ಹಾಕಿದ್ದೀನಿ. ಇದು ಮೆಂತ್ಯಕಾಳು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮತ್ತು ಎಮ್ಮೆ ಮೆಂತ್ಯಕಾಳು ಬಹಳ ಕಪ್ಪಾಗಲಿಕ್ಕೆ ಕೊಡಬೇಡಿ, ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ. ಹಾಗೆಯೇ ಹಿಂಗು ಸ್ವಲ್ಪ ಹಾಕಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕರಿಬೇವು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಅದಾದ ನಂತರ ಈ ಕಡಿಯನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಕಡಿಯನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ನಾವು ಹೈ ಫ್ಲೇಮ್ನಲ್ಲಿ ಕುದಿಸ್ಕೋಬೇಕು. ಮತ್ತು ಈ ರೀತಿ ಚಮಚ ಹಾಕಿ ನಾವು ತಿರುಗಿಸ್ತಾ ಇರಬೇಕು. ನಾವು ಹಾಗೆ ಬಿಡಬಾರ್ದು, ಯಾಕೆಂದರೆ ಕಡಲೆ ಹಿಟ್ಟು ಏನಿದೆಯಲ್ಲ ಅದು ತಳಕ್ಕೆ ಕುತ್ಕೊಂಡ್ಬಿಡುತ್ತೆ, ಮತ್ತು ಮಜ್ಜಿಗೆ ಏನಿದೆಯಲ್ಲ ಮೇಲಿರುತ್ತೆ, ಸರಿಯಾಗಲ್ಲ, ಕೂಡ್ಕೊಳ್ಳಲ್ಲ. ಇದು ಚೆನ್ನಾಗಿ ಕೂಡ್ಕೋಬೇಕು. ಅದಕ್ಕೋಸ್ಕರ ನಾವು ಈ ರೀತಿಯಾಗಿ ತಿರುಗಿಸ್ತಾನೆ ಇರಬೇಕು. ಇವಾಗ ನೋಡಿ ಇಲ್ಲಿ ಕುದಿ ಬಂದಿದೆ. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಒಂದು ಸ್ವಲ್ಪ ಕುದಿ ಬಂದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ನಾವು ಇದಕ್ಕೆ ನೋಡಿ ಇಲ್ಲಿ ಹಿಟ್ಟು ಮತ್ತು ಮಜ್ಜಿಗೆ ಎಲ್ಲ ಕೂಡ್ಕೊಂಡಿದೆ, ಚೆನ್ನಾಗಿ ದಪ್ಪ ಕೂಡ ಆಗಿದೆ. ಇವಾಗ ಇದಕ್ಕೆ ನಾವು ಉಪ್ಪು ಹಾಕಬೇಕು. ಮೊದಲೇ ಉಪ್ಪು ಹಾಕಬಾರ್ದು. ಮೊದಲೇ ಉಪ್ಪು ಹಾಕಿದರೆ ಏನಾಗುತ್ತೆ ಅಂದರೆ ಮಜ್ಜಿಗೆ ಒಡೆಯೋ ಚಾನ್ಸಸ್ಸು ಕೂಡ ಇರುತ್ತೆ. ಅದಕ್ಕೋಸ್ಕರ ಮೊದಲೇ ಉಪ್ಪು ಹಾಕಿ ನಾವು ಕುದಿಸ್ಕೋಬಾರ್ದು. ಇದು ಕುದ್ದಾದ ನಂತರ ನಾವು ಇವಾಗ ಉಪ್ಪನ್ನು ಇಲ್ಲಿ ಸೇರಿಸ್ಕೋಬೇಕು.
ಇವಾಗ ಗ್ಯಾಸನ್ನು ಕಡಿಮೆ ಮಾಡಿ ಲೋ ಫ್ಲೇಮ್ನಲ್ಲಿ ಇಟ್ಟು ಒಂದು ಸ್ವಲ್ಪ ಪ್ಲೇಟನ್ನು ಅರ್ಧ ಮುಚ್ಚಿ, ಪ್ಲೇಟು ಪೂರ್ತಿಯಾಗಿ ಮುಚ್ಚಲಿಕ್ಕೆ ಹೋಗಬೇಡಿ, ಅರ್ಧ ಮುಚ್ಚಿ ಒಂದು ಎರಡು ನಿಮಿಷ ಬಿಡಿ, ಚೆನ್ನಾಗಿ ಕುದೀಲಿ. ಇವಾಗ ಮತ್ತೆ ಪ್ಲೇಟನ್ನು ತೆಗೆದು ತಿರುಗಿಸ್ಕೊಳ್ಳಿ, ಯಾಕೆಂದರೆ ಅಲ್ಲಿ ಮೇಲುಗಡೆ ಕೆನೆ ಹಿಡ್ದಂಗೆ ಆಗುತ್ತೆ, ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮತ್ತು ನಾವು ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಇದನ್ನು ಮುಚ್ಚಿ ಪ್ಲೇಟನ್ನು ಮುಚ್ಚಿ ಇಡಬೇಕು. ನಿಮಗೆ ತೆಳು ಬೇಕಿದ್ದರೆ ತೆಳು ಮಾಡ್ಕೋಬಹುದು, ದಪ್ಪ ಬೇಕಂದರೆ ದಪ್ಪ ಕಡಿನೂ ಕೂಡ ನೀವು ಮಾಡ್ಕೋಬಹುದು.
ಇವಾಗ ಮತ್ತೆ ನೋಡಿ, ಈಗ ಮತ್ತೆ ಎಷ್ಟು ದಪ್ಪ ಆಗಿದೆ. ಈ ರೀತಿಯಾಗಿ ದಪ್ಪ ಆಗಬೇಕು ಕಡಿ. ಇವಾಗ ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಕಡಿಯನ್ನು ನಾನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ, ಒಂದು ಬೌಲ್ನಲ್ಲಿ ತೆಗೆದಿದ್ದೀನಿ. ಆ ಬೌಲ್ನಲ್ಲಿ ನಾವು ಬೋಂಡ ಏನು ಮಾಡಿದ್ದೀವಿ ಅದನ್ನು ಇಲ್ಲಿ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪ ತೊಗೊಂಡಿದ್ದೀನಿ ನಾನು. ತುಪ್ಪದಲ್ಲಿ ಒಣಮೆಣಸಿನ್ಕಾಯಿ ಹಾಗೆಯೇ ಸ್ವಲ್ಪ ಹಿಂಗು ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಕರಿಬೇವು ಸ್ವಲ್ಪ ಬಾಡಿಸ್ಕೊಳ್ಳಿ. ಕರಿಬೇವು ಹಾಕಿದ ಮೇಲೆ ಈಗ ಗ್ಯಾಸನ್ನು ಆಫ್ ಮಾಡಿ ನಾವು ಇದು ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರನ ಇಲ್ಲಿ ಹಾಕಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಗ್ಯಾಸ್ ಆಫ್ ಮಾಡಿ ಹಾಕಬೇಕು, ಇಲ್ಲಾಂದರೆ ಗ್ಯಾಸ್ ನಾವು ಹಚ್ಚಿ ಹಾಕಿದಾಗ ಅದು ಸುಟ್ಟೋಗ್ಬಿಡುತ್ತೆ, ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ, ಕಪ್ ಕಪ್ ಕಲರ್ ಬರುತ್ತೆ ಕಡಿಗೆ. ಅದಕ್ಕೋಸ್ಕರ ನೀವು ಗ್ಯಾಸನ್ನು ಆಫ್ ಮಾಡಿ ಖಾರನ ಹಾಕಬೇಕು. ಇದನ್ನು ಇಲ್ಲಿ ಒಗ್ಗರಣೆ ನಾನು ಇಲ್ಲಿ ಕಡಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಡಿಗೆ ಹಾಕಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ಇಲ್ಲಿ ಕಡಿ ಪಕೋಡ ರೆಡಿಯಾಗಿದೆ. ಇದನ್ನು ನೀವು ಅನ್ನದ ಜೊತೆಯಲ್ಲಿ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.